Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಈ ಒಂದು ಸಿಮ್ಟಮ್ಸು ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಂಡು ಬಂದರೆ ನೀವು ಪ್ರೆಗ್ನೆಂಟ್ ಅಂತ ಕನ್ಫರ್ಮನ್ನು ಮಾಡ್ಕೋಬೋದು. ಆ ಕೆಲವೊಂದು ಸಿಮ್ಟಮ್ಸ್ ಯಾವುದು ಅಂತ ನೋಡೋಣ. ಸೊ ಪ್ರೆಗ್ನೆನ್ಸಿಯ ಮೊದಲ ಸಿಂಪ್ಟಮ್ ನಮಗೆ ತಿಳಿದಿರುವಂಥದ್ದು missed periods. So periods miss ಆಯಿತು ಅಂತ ಹೇಳಿದ್ರೆ ನಾವು ಪ್ರೆಗ್ನೆಂಟ್ ಅಂತ ಒಂದು ಊಹೆಗೆ ಬಂದುಬಿಡ್ತೀವಿ. ಬಟ್ ಮಿಸ್ಡ್ ಪೀರಿಯಡ್ಸ್ಗಿಂತ ಮುಂಚೆನೇ ಈ ಕೆಲವೊಂದು ಸಿಮ್ಟಮ್ಸು ನಿಮ್ಮ ದೇಹದಲ್ಲಿ ಕಂಡು ಬಂದಿದ್ದೆ ಆದರೆ ನೀವು ಪ್ರೆಗ್ನೆಂಟ್ ಅಂತ ಮುಂಚೆನೇ ಊಹೆಯನ್ನು ಮಾಡ್ಕೋಬೋದು. ಆ ಕೆಲವು ಸಿಮ್ಟಮ್ಸ್ ಯಾವುದು ಅಂತ ತಿಳ್ಕೊಳ್ಳಿ. ನಿಮ್ಮ ರೆಗ್ಯುಲರ್ ಪೀರಿಯಡ್ಸ್ ಮಿಸ್ ಆಗೋಕ್ಕೂ ಮುಂಚೆ ನಿಮ್ಮ ಯೂರಿನಲ್ಲಿ ಈ ಕೆಲವೊಂದು ಚೇಂಜಸ್ ಕಂಡು ಬಂದಿದ್ದೆ ಆದರೆ ನೀವು ಪ್ರೆಗ್ನೆಂಟ್ ಅಂತ ಖಚಿತವಾಗಿ ತಿಳ್ಕೊಬೋದು. ನಿಮಗೆ ಈ ತಿಂಗಳು ಕನ್ಸೀವ್ ಆಗಿದ್ದೀರಾ ಅಂತ ಒಂದು ಡೌಟ್ ಬಂದಿದ್ದೆ ಆದರೆ ಹೋಮ್ ಪ್ರೆಗ್ನೆನ್ಸಿ ಕಿಟ್ಟನ್ನು ತೊಗೊಬಂದು ಅದರಲ್ಲಿ ನೀವು ಯೂರಿನ್ ಸ್ಯಾಂಪಲನ್ನು ಹಾಕಿ ಟೆಸ್ಟನ್ನು ಮಾಡ್ತೀರಾ. ನಿಮ್ಮಲ್ಲಿ ಗರ್ಭಧಾರಣೆ ಆಗಿದೆ ಅಂತ ಆದರೆ ನಿಮ್ಮ ದೇಹದಲ್ಲಿ ಒಂದು ಬೀಟಾ HCG hormone levels ಅನ್ನೋದು ಜಾಸ್ತಿ ಆಗಿರುತ್ತೆ. ಇದರಿಂದ ನೀವು ಒಂದು ಹೋಮ್ ಟೆಸ್ಟ್ ಕಿಟ್ಟಲ್ಲಿ ಯೂರಿನ್ ಸ್ಯಾಂಪಲನ್ನು ಹಾಕಿದ ತಕ್ಷಣ ಆ ಒಂದು 2 ಲೈನ್ಸ್ ಡಾರ್ಕ್ ಕಲರ್ ಅನ್ನೋದು ನಿಮಗೆ ಅಪಿಯರ್ ಆಗುತ್ತೆ. ಸೊ ಹಾರ್ಮೋನಲ್ ಚೇಂಜಸ್ ಅನ್ನೋದು ನಿಮ್ಮ ಯೂರಿನಲ್ಲಿ ಇದ್ದಿದ್ದೆ ಆದರೆ ನಿಮ್ಮ ಹೋಮ್ ಟೆಸ್ಟ್ ಕಿಟ್ಟಲ್ಲಿ ಅದು ಪಾಸಿಟಿವ್ 2 ಲೈನ್ಸ್ ಅನ್ನೋದು ತೋರಿಸುತ್ತೆ. ರೆಗ್ಯುಲರ್ ಒಂದು ಹೋಮ್ ಕಿಟ್ ಟೆಸ್ಟಲ್ಲಿ ಯೂರಿನ್ ಟೆಸ್ಟ್ ಮಾಡ್ದೇ ಕೆಲವೊಂದು ಚೇಂಜಸ್ಸು ನಿಮ್ಮ ಯೂರಿನಲ್ಲಿ ಕಂಡು ಬಂದಿದ್ದೆ ಆದರೆ ನೀವು ಪ್ರೆಗ್ನೆಂಟ್ ಅಂತ ಮನೆಯಲ್ಲೇ ಊಹೆ ಮಾಡ್ಬೋದು. ನಿಮಗೆ ಪೀರಿಯಡ್ಸ್ ಮಿಸ್ ಆಗೋಕ್ಕೂ ಮುಂಚೆ ಪದೇ ಪದೇ ಯೂರಿನೇಷನ್ ಹೋಗಬೇಕು ಅಂತ ಅನಿಸೋದು, ಪದೇ ಪದೇ ಬಾತ್ರೂಮ್ಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದ್ದರೆ ಅದು ಒಂದು early Pregnancy symptom ಅಂತ ತಿಳ್ಕೊಬೋದು. ಎರಡನೇ ಒಂದು ಲಕ್ಷಣ ಅಂತ ಹೇಳಿದ್ರೆ ನೀವು ಯೂರಿನೇಷನ್ ಮಾಡಬೇಕಾದ್ರೆ ತಿಕ್ಕಾಗಿ ಒಂದು ಯೂರಿನ್ ಪಾಸ್ ಆಗ್ತಾ ಇದೆ ಮತ್ತು ಒಂದು ಡಾರ್ಕಿಶ್ ಆಗಿ ಯೂರಿನ್ ಪಾಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಒಂದು ಪ್ರೆಗ್ನೆನ್ಸಿಯ ಸಿಂಪ್ಟಮ್ ಅಂತ ತಿಳ್ಕೊಬೋದು. ಅದರ ಜೊತೆಗೆ ನೀವು ನಾರ್ಮಲ್ ವಾಟರ್ ಇಂಟೇಕ್ ಮಾಡ್ತಾಯಿದ್ರೂ ಸಹ ಕೆಲವೊಂದು ಸಲ ಒಂದು ಡಾರ್ಕಿಶ್ ಯೂರಿನ್ ಕಲರ್ ಮತ್ತು ತುಂಬ ಫೋಮಿಯಾಗಿ ಲ್ಯಾದರ್ ಆಗಿ ನೊರೆನೊರೆಯಾಗಿ ಒಂದು ಯೂರಿನ್ ಫಾರ್ಮ್ ಹೋಗ್ತಾ ಇದೆ ಪದೇ ಪದೇ ಅಂತ ಹೇಳಿದ್ರೆ ಅದು ಒಂದು ಪ್ರೆಗ್ನೆನ್ಸಿಯ ಸಿಂಪ್ಟಮ್ ಅಂತ ತಿಳ್ಕೊಬೋದು. ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಮಿಸ್ಡ್ ಪೀರಿಯಡ್ಸ್ಗಿಂತ ಮುಂಚೆನೇ ನಿಮ್ಮ ಸ್ಮೆಲ್ ಸೆನ್ಸಿಟಿವಿಟಿ ಅನ್ನೋದು ತುಂಬಾ ಆ್ಯಕ್ಟಿವ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಈ ಮುಂಚೆಗಿಂತಲೂ ನೀವು ಯೂರಿನೇಷನ್ ಮಾಡಬೇಕಾದ್ರೆ ಈಗ ಒಂದು ಸ್ಮೆಲ್ ಅನ್ನೋದು ನಿಮಗೆ ಜಾಸ್ತಿನೇ ಬರ್ತಾ ಇರುತ್ತೆ. ಆ ರೀತಿ ಒಂದು ಯೂರಿನ್ ಒಂದು ಸ್ಮೆಲ್ ಅನ್ನೋದು ಜಾಸ್ತಿ ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಒಂದು ಪ್ರೆಗ್ನೆನ್ಸಿಯ ಒಂದು ಸಿಂಪ್ಟಮ್ ಅಂತ ತಿಳ್ಕೊಬೋದು. ನಿಮ್ಮ ನಾಸ್ಟ್ರಿಲ್ಸ್ ಏನಿದೆ ಅದರ ಸೆನ್ಸಿಟಿವಿಟಿ ತುಂಬ ಆ್ಯಕ್ಟಿವ್ ಆಗೇ ಇರುತ್ತೆ. ಮುಂಚೆಗಿಂತಲೂ ನಿಮಗೆ ಯೂರಿನೇಷನಲ್ಲಿ ಸ್ಮೆಲ್ ಜಾಸ್ತಿ ಬರ್ತಾ ಇದೆ, ಆ ಫೀಲ್ ನಿಮಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಹ ಒಂದು ಪ್ರೆಗ್ನೆನ್ಸಿಯ ಮುಖ್ಯವಾದ ಸಿಂಪ್ಟಮ್ ಅಂತ ತಿಳ್ಕೊಬೋದು. ಮುಂಚೆಗಿಂತ ಡಾರ್ಕಿಶ್ ಆಗಿ, ತಿಕ್ಕಾಗಿ, ಫೋಮಿ ಫೋಮಿ ಲೆದರ್ ಆಗಿ ಯೂರಿನೇಷನ್ ಆಗ್ತಾ ಇದೆ, ಪದೇ ಪದೇ ಯೂರಿನೇಷನ್ ಅನ್ನೋದು ಬರ್ತಾ ಇದೆ ಅಂತ ಹೇಳಿದರೆ ಈ ಎಲ್ಲ ಸಿಂಪ್ಟಮ್ಸು ನಿಮಗೆ ಒಂದು ಪ್ರೆಗ್ನೆನ್ಸಿಯ ಅರ್ಲಿ ಸಿಂಪ್ಟಮ್ಸನ್ನು ಮಿಸ್ಡ್ ಪೀರಿಯಡ್ಸ್ಗಿಂತ ಮುಂಚೆಲೇ ಈ ಒಂದು ಸಿಂಪ್ಟಮ್ಸ್ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ ಇವೆಲ್ಲ ನಿಮ್ಮ ಪ್ರೆಗ್ನೆನ್ಸಿಯ ಮುಖ್ಯ ಒಂದು ಸಂಕೇತಗಳು ಅಂತ ತಿಳ್ಕೊಬೋದು. ಸೊ ಈ ರೀತಿ ಸಿಂಪ್ಟಮ್ಗಳು ನಿಮಗೆ ಮಿಸ್ಡ್ ಪೀರಿಯಡ್ಸ್ಗಿಂತ ಮುಂಚೆನೇ ಬರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಒಂದು ಟೈಮಲ್ಲಿ ತುಂಬ ಕೇರ್ಫುಲ್ಲಾಗಿ ಇರಬೇಕು.
ಹೋಮ್ ಟೆಸ್ಟ್ ಕಿಟ್ಟನ್ನು ತೊಗೊಂಬಂದು ಪರ್ಫೆಕ್ಟಾಗಿ ಒಂದು ಅಕ್ಯುರೇಸಿ ಬರೋ ರೀತಿ ಟೆಸ್ಟನ್ನು ಮಾಡಿ, ನೆಕ್ಸ್ಟ್ missed periods ಆದ ಒಂದು 10 ಡೇಸ್ಗೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಒಂದು ಪಾಸಿಟಿವಿಟಿ ರಿಸಲ್ಟ್ ಅನ್ನೋದು ನಿಮಗೆ ತಿಳಿದು ಬರುತ್ತೆ. ಸೊ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.